ಸರ್, ಪರಮೇಶ್ವರ್ ಅವರ ಆರೋಪ ಏನಂತಂದ್ರೆ, ಅನ್ವರ್ ಮಾಣಿಪ್ಪಾಡಿ ಮಾತಾಡಿರುವಂತ ವಿಡಿಯೋ ಫುಟೇಜ್ ಇದೆ, ಅಂದ್ರೆ ಈಗ ಅವ್ರು ಸುಳ್ಳು ಹೇಳ್ದಂಗೆ ಆಗೋದಿಲ್ವಾ ಅಂತ.
ನೋಡ್ರಿ, ಅನ್ವರ್ ಮಾನಪ್ಪಾಡಿ ಹಿಂದೆ ಏನು ಹೇಳಿದ್ದಾರೆ ಗೊತ್ತಿಲ್ಲ, ಇವತ್ತೇನು ಹೇಳಿದ್ದಾರೆ ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ. ಆದರೆ ಒಂದು ನಾನು ಹೇಳ್ತೇನೆ, ಇದಕ್ಕೇನಾರ ಅರ್ಥ ಇದೆಯಾ? BJP ಸರ್ಕಾರ ಇದ್ದಾಗ ಅವ್ರು ಕೊಟ್ಟಂಥ ವರದಿನ ಕಾಂಗ್ರೆಸ್ ಮುಖಂಡರನ್ನ ಕಾಪಾಡಿ ಅಂತೇಳಿ ನಾನ್ಯಾಕೆ ಅವ್ರ ಮನೆ ಬಾಗಿಲಿಗೆ ಹೋಗಬೇಕು? ನಾನ್ಯಾಕೆ ಕಾಂಗ್ರೆಸ್ ಪಕ್ಷದ ಮುಖಂಡರನ್ನ ಅವ್ರನ್ನ ಕಾಪಾಡಿ ಅಂತ ನಾನ್ಯಾಕೆ ಕೇಳಬೇಕು? ನನಗೇನು ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳಿದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ? ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಲ್ಲ, ಪ್ರಿಯಾಂಕ್ ಖರ್ಗೆ ಅವರು ಮಾತನಾಡಿರ್ತಕ್ಕಂಥದ್ದು ಕೂಡ ಅರ್ಥಹೀನ. ಅದನ್ನ ಬಂಡವಾಳವಾಗಿ ಇಟ್ಕೊಂಡು ಮುಖ್ಯಮಂತ್ರಿಗಳು ಇವತ್ತು ಮಾತನಾಡ್ತಾರೆ ಅಂತ ಹೇಳಿದ್ರೆ ಇವ್ರಿಗೆ ಏನು ಹೇಳಬೇಕೋ ಗೊತ್ತಿಲ್ಲ. ಹಾಗಾಗಿ ಎಲ್ಲೊಂದು ಕಡೆ ಮುಖ್ಯಮಂತ್ರಿಗಳು ವಿಚಲಿತರಾಗಿದ್ದಾರೆ ಅಂತಕ್ಕಂಥದ್ದು ಸತ್ಯ.
ಒಂದ್ ವೇಳೆ ನಾಳೆ ಚರ್ಚೆ ಆದ್ರೆ ಉತ್ತರ ಕೊಡೋದಕ್ಕೆ ಸದನದಲ್ಲಿ ತಯಾರಿದೆ.
ಈಗ
ಕೊಡ್ತೀನಿ, ಒಳ್ಳೆ ಕತೆ ಎಲ್ಲ. ಇವ್ರು ಏನೋ ಕಪೋಲ ಕಲ್ಪಿತ ಕತೆಗಳನ್ನು ಸೃಷ್ಟಿ ಮಾಡಿಕೊಂಡು ವಿರೋಧ ಪಕ್ಷದವ್ರನ್ನ Vijayendra ನ ಹೆಣಿಬೋದು ಅಂತಕ್ಕಂಥ ಭ್ರಮೆನಲ್ಲಿದ್ದಾರೆ ಅಂತ ಹೇಳಿದ್ರೆ ನಾವು ಕೂಡ ಅವ್ರ ಸವಾಲಿಗೆ ತೊಡೆ ತಟ್ಟಕ್ಕೆ ತಯಾರಿದ್ದೇವೆ. ಅವರ ಪ್ರಶ್ನೆಗಳ ಉತ್ತರವನ್ನು ಕೂಡ ನಾವು ಕೊಡ್ತೇವೆ. Thank you.
ಇಷ್ಟೆಲ್ಲ ಆರೋಪಗಳು ಬರ್ತಿದೆ ತಮ್ಮ ಮೇಲೆ, ಯಾರು ಕೂಡ BJP ನಾಯಕರು ಮಾತಾಡ್ತಿಲ್ಲ, ಒಂಟಿ ಆದ್ರ ಅಂತ.
ನಾಳೆ ಏನು ಹೊಂಟೇರಿ, ಮಾತಾಡ್ತೇವೆ ಸದನದಲ್ಲಿ, ಸಮಯ ಬಂದಾಗ ಮಾತನಾಡ್ತೇವೆ. Thank you.